ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಹೇರ್ ಮೇಕಪ್ ಸಾರಿ ಇನ್ಕ್ಲೂಡ್ ಆಗಿರುತ್ತೆ ಅಂತ ನಾನು ಹೇಳಿ, ನನಗೆ ನಿಯತ್ತಿಂದ ದುಡಿಬೇಕು ಅನ್ನೋದೊಂದೇ ನನ್ನ ತಲೆಯಲ್ಲಿ.
2913 rupees.
ಆದರೆ ಇಷ್ಟ ಬೇಡ ಆದರೆ ಸರಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಮೇಕಪ್ ರುಟೀನ್ ಹೇಗಿರುತ್ತೆ, ನಾನು ಮೇಕಪ್ ಮಾಡೋಕ್ಕೆ ಹೋದಾಗ ಹೇಗಿರುತ್ತೆ ಪ್ರತಿಯೊಂದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಆಲ್ಸೋ ಒಂದಷ್ಟು ಪ್ರಾಡಕ್ಟ್ಸನ್ನು ತೊಗೊಂಡಿದ್ದೆ, ಅದ್ರದ್ದು ಪ್ರೈಸ್ ಡೀಟೇಲ್ಸು ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಈಗ ಯಾರೇ ಆಗಿರಲಿ ಮೇಕಪ್ಗೆ ಕ್ವೆರಿ ಮಾಡಿದಾಗ ನಿಮ್ಮ ಹತ್ರ ಎಷ್ಟು ಮೇಕಪ್ ಚಾರ್ಜ್ ಮಾಡ್ತೀರಾ, ಏನು ಕತೆ ಅಂತ ಹೇಳಿ ನಾನು ಹೇಳ್ತೀನಿ. ಹೇಳ್ದಾಗ ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಹೇರ್ ಮೇಕಪ್ ಸಾರಿ ಇನ್ಕ್ಲೂಡ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಹೇಳ್ದಾಗ ನೀವು ಜ್ಯುವೆಲ್ಸು ನೀವೇ ತರ್ತೀರಾ ಅಥವಾ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೇಳ್ತಾರೆ, ಅದು ಹಂಗೆ ವರ್ಕ್ ಆಗಲ್ಲ. ಏನಕ್ಕೆ ಅಂತಂದರೆ ಮೇಕಪ್ಗೆ ನಾನು ಎಷ್ಟು ಪ್ರಾಡಕ್ಟ್ಸು ಆ್ಯಂಡ್ ಎಷ್ಟು ದುಡ್ಡನ್ನು ಇನ್ವೆಸ್ಟ್ ಮಾಡಿರ್ತೀನಿ, ಅದು ನನಗೆ ವಾಪಸ್ ಬರಬೇಕಲ್ವ. ಅಫ್ಕೋರ್ಸ್ ಎಲ್ಲರೂ ಕೂಡ ಅದೇ ರೀತಿಯೇ ಯೋಚನೆ ಮಾಡೋದು, ವಾಪಸ್ ಬರೋ ಥರನೇ ಯೋಚನೆ ಮಾಡೋದು. ಹಾಗೇನೆ ನಾನು ಪ್ರಾಫಿಟ್ ಇಲ್ಲದೆ ನಾನು ಹೆಂಗೆ ನಾನು ಫ್ರೀಯಾಗಿ ಮಾಡ್ಕೊಡೋಕ್ಕಾಗತ್ತೆ, ಆಗಲ್ವಲ್ಲ. ನಾನು ಪ್ರಾಫಿಟ್ ಇಟ್ಕೊಂಡು ಪ್ರಾಡಕ್ಟ್ಸಿನ ಖರ್ಚನ್ನು ನೋಡಿಕೊಂಡು ಇರಮನೆ ನಾನು ಚಾರ್ಜ್ ಮಾಡ್ತಾ ಇರೋದು. ನಾನು ನೋಡೋಕ್ಕೋದ್ರೆ ಎಲ್ಲ ಆಲ್ಮೋಸ್ಟ್ ನಾನು ಕೇಳ್ಪಟ್ಟಿರೋದಕ್ಕಿಂತ ನಾನೇ ಲೀಸ್ಟ್ ಚಾರ್ಜ್ ಮಾಡೋದು ಅಂತ ಆಲ್ಸೋ ನನ್ನ ಕ್ಲೈಂಟ್ಸು ಕೂಡ ಸ್ವಲ್ಪ ಜನ ಹೇಳಿದ್ದಾರೆ. ಆದರೂ ಪರವಾಗಿಲ್ಲ, ನನಗೆ ನಿಯತ್ತಿಂದ ದುಡಿಬೇಕು ಅನ್ನೋದೊಂದೇ ನನ್ನ ತಲೆಯಲ್ಲಿರೋದು. ಕಡಿಮೆ ದುಡಿದ್ರೂ ಪರವಾಗಿಲ್ಲ, ನಾವು ನಿಯತ್ತಿಂದ ದುಡಿಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿರೋದು. ಪರವಾಗಿಲ್ಲ, ಎಲ್ಲರಿಗೂ ಈಸಿ ಆಗಬೇಕು ಆ್ಯಂಡ್ ನಾನು ಕೂಡ ಚೆನ್ನಾಗಿರಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿರೋದು. ಆ್ಯಂಡ್ ಪ್ರಾಡಕ್ಟ್ಸನ್ನು ನಾನು ಇನ್ವೆಸ್ಟ್ ಮಾಡಿರ್ತೀನಿ, ಆಫ್ಕೋರ್ಸ್ ನಾನು ಅದನ್ನು ವಾಪಸ್ ಬರೋ ಥರ ನೋಡ್ಕೋಬೇಕು ಆ್ಯಂಡ್ ಬರೋ ಥರ ಮಾಡ್ಕೋಬೇಕು. ಆ್ಯಂಡ್ ಆಲ್ಸೋ ನಮಗೆ ಎಷ್ಟು ಸ್ಟ್ರೆಸ್ ಇರುತ್ತೆ, ನಾವು ಹೋಗಿ ನಿಂತ್ಕೊಂಡು ಬಗ್ಗಿ ಎಲ್ಲ ಕೆಲಸ ಮಾಡೋಷ್ಟರಲ್ಲಿ, ಹೇರ್ ಸ್ಟೈಲ್ ಎಲ್ಲ ಮಾಡೋಷ್ಟರಲ್ಲಿ ಎಷ್ಟು ಸ್ಟ್ರೆಸ್ ಆಗುತ್ತೆ ಅಂತಂದರೆ, ದೀಪು ಎಷ್ಟೊಂದು ಸತಿ ಕೈಗಳನ್ನ ಸುಟ್ಕೊಂಡಿರೋ ಉದಾಹರಣೆಗಳಿದೆ. ಈ ಥರನೇ ತುಂಬಾ ನನಗಂತೂ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿಬಿಡತ್ತೆ. ಆ್ಯಂಡ್ ನಮ್ಮದು ಕೂಲಿನ ನಾವು ಇದು ಮಾಡ್ಕೋಬೇಕಲ್ವ, ನಾವು ಎಷ್ಟು ಸ್ಟ್ರೆಸ್ ಆಗಿರ್ತೀವಿ, ನಮ್ಮ ಚಾರ್ಜಸ್ಸು ಕೂಡ ನಾವು ಅದರಲ್ಲಿ ಇನ್ಕ್ಲೂಡ್ ಮಾಡಿರ್ತೀವಿ. ಮೇಕಪ್ ಪ್ರಾಡಕ್ಟ್ಸಿನ ಚಾರ್ಜಸ್ಸು, ನಮ್ಮ ಚಾರ್ಜಸ್ಸು ಆ್ಯಂಡ್ ನಾವು ಟ್ರಾವೆಲ್ ಮಾಡೋವಂಥದ್ದು ಎಲ್ಲನೂ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಹೇರ್ ಮೇಕಪ್ ಸಾರಿ ಎಲ್ಲನೂ ಕೂಡ ನಾವು ಕಲ್ತಿರೋದಕ್ಕೆ ಒಂದು ಬೆಲೆ ಬೇಕಲ್ವ, ಹಾಗಾಗಿ ನಾವು ಅದನ್ನು ಅಷ್ಟು ಚಾರ್ಜ್ ಮಾಡಲೇಬೇಕಾಗತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾವು ಯಾವುದಾದ್ರೂ ಒಂದು ಕಾಂಜಿ ಪಿಂಜಿ ಪ್ರಾಡಕ್ಟ್ಗಳನ್ನ ಹಾಕ್ಬಿಟ್ರೆ ನೀವು ಕೇಳ್ತೀರಾ? ಖಂಡಿತ ಕೇಳಲ್ಲ, ಯಾರೂ ಕೇಳಲ್ಲ. ಅದನ್ನು ನಾನಾದರೂ ಕೂಡ ಬೇರೆಯವ್ರ ಹತ್ರ ಮಾಡಿಸ್ಕೊಂಡಾಗ ನಾನು ಎಷ್ಟು ಕಾಸು ಕೊಡ್ತೀನೋ ಆ ಥರ ಇದನ್ನು ನಾನು ಕೇಳೇ ಕೇಳ್ತೀನಿ. 500 ರೂಪಾಯಿಗೆ ಮಾಡಿ, 200 ರೂಪಾಯಿಗೆ ಮಾಡಿ, ಆ ಥರ ನಾನು ಹೇಳೋಕ್ಕಾಗತ್ತಾ? ಹೇಳಿದ್ರೆ ಅವ್ರು ಹಾಕ್ತಾರೆ, ಯಾವುದೋ ಒಂದು ಹಾಕ್ತಾರೆ. ಆ್ಯಂಡ್ ನನಗೆ ಗ್ರೇ ಆಗಿಬಿಡ್ತು, ಪಿಂಪಲ್ಸ್ ಬಂದ್ಬಿಡ್ತು ಅಂತೆಲ್ಲ ಹೇಳಿದಾಗ ಇದೇ ಥರನೇ ಆಗೋದು. ನೀವು ಚೀಪ್ ಆ್ಯಂಡ್ ಬೆಸ್ಟಾಗಿ ನೋಡೋಕೆ ಹೋಗ್ತೀರಾ, ಅದರಲ್ಲಿ ಈ ಥರ ಆಗುತ್ತೆ ಅಷ್ಟೇನೆ. ಎಲ್ಲ ಪ್ರಾಡಕ್ಟ್ಸು ಆ ಥರ ಆಗುತ್ತೆ ಅಂತ ನಾನು ಹೇಳಲ್ಲ. ಅದು ಅವ್ರವ್ರು ಏನೇನು ಕಲ್ತಿರ್ತಾರೆ ಆ್ಯಂಡ್ ಅವ್ರವ್ರು ಏನೆಲ್ಲ ಅಪ್ಲೈ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ಇದನ್ನು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಓಕೆ,
ಒಂದು ನೈಕಾದಲ್ಲಿ ಒಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ. ಇದು ಒಂದೇ ಒಂದು 2913 rupees ಆಗಿದೆ. ಓಪನ್ ಮಾಡಿ ನಿಮ್ಮ ಜೊತೆ ತೋರಿಸ್ತೀನಿ, ನಿಮಗೂ ತೋರಿಸ್ತೀನಿ ಏನು ಬಂದಿದೆ ಅಂತ. ಏನು ಬಂದಿರೋದು ಬಂಗಾರಿ? ಏನದು? ಏನಾ? ಇವಾಗ ನಿದ್ದೆ ಮಾಡಿ ಎದ್ಲು ಪುಟಾಣಿ. ನಾನು ಕೂಡ ಇವಾಗ ಸ್ವಲ್ಪ ಹೊತ್ತಾಯಿತು ಎದ್ದೇಳಿ. ಇವತ್ತು ನಮ್ಮ ಮನೆಗೆ ಹೋಗಬೇಕು. ಆ್ಯಂಡ್ ಏನು ಬಂದಿದೆ ಅಂತ ಬನ್ನಿ ನೋಡೋಣ. ಇರು ಬಂಗಾರಿ. ಒಂದು ಹುಡಾ ಬ್ಯೂಟಿದು ಲೂಸ್ ಪೌಡರ್ನ ಆರ್ಡರ್ ಮಾಡಿದ್ದೆ. ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಒಂದು ಲೂಸ್ ಪೌಡರ್ ಬೇಕು ಅಂತ. ಇದು transfer proof and sweat proof ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತಂತೆ. ಹಾಗಾಗಿ ಆ್ಯಕ್ಚುಲಿ ನನ್ನ ಹತ್ರ ಒಂದು ಕ್ರೇಲಾನ್ದಿಂದ ಒಂದಿದೆ, ಬಟ್ ಆದರೆ ಅದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೇನೋ ಇದೆಲ್ಲ ಕೊಟ್ಟಿದ್ದಾರೆ, ನೋಡೋಣ ಏನು ಅಂತ. ಟೆಸ್ಟರ್ಸ್ ಫ್ರೀ ಕೊಡ್ತೀನಿ ಅಂತ ಹೇಳಿದರು. ಏನಿದು ಕನ್ಸೀಲರ್ಸು. ಫುಲ್ ಖುಷಿ ಆಗ್ಬಿಟ್ಟೆ, ಏನೋ ಬಂದಿರುತ್ತೆ ಟೆಸ್ಟರ್ಸ್ ಅಂದರೆ ಒಂದು ಈ ಥರ ಬಾಟಲ್ ಥರನೇ ಬರುತ್ತೆ, ಯೂಸ್ ಆಗುತ್ತೆ ಅಂದ್ಕೊಂಡ್ರೆ ಎಷ್ಟು ಬ್ರಿಲಿಯಂಟ್ ಇದ್ದಾರೆ ನೋಡಿ ಅವರು. ಹೆಂಗೆ ಕಳಿಸಿದ್ದಾರೆ ನೋಡಿ. ಇದೇ testers, light, medium and dark. ಇದೇನು ಓಪನ್ ಮಾಡೋಕ್ಕೆ ಯೂಸ್ ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಹಿಂಗೆ ಕೊಟ್ಟಿದ್ದಾರೆ ನೋಡಿ ಟೆಸ್ಟರ್ಸ್, ಎಷ್ಟು ಸ್ಮಾರ್ಟ್ ಅಲ್ವಾ. ಇದನ್ನು ನೋಡಿದ ತಕ್ಷಣ ಏನು ಅನ್ಕೊಬೇಕು, ಓ ಇದೇ ನಮ್ಗೆ ಕೊಡ್ತಾ ಇದ್ದಾರೆ ಅನ್ಕೊಬೇಕು. ನೋಡ್ರಿ ನನ್ನ ಮಗಳು, ಅಯ್ಯೋ ಚಿನ್ನಮ್ಮ ಏನೇ ಬಂಗಾರಿ ಇದು. ನಾನು ಬನಾನಾ ಬ್ರೆಡ್ ಶೇಡನ್ನು ತೊಗೊಂಡೆ, ಎಲ್ಲ ಸ್ಕಿನ್ ಟೋನ್ಗೂ ಯೂಸ್ ಆಗುತ್ತೆ ಅಂತ ಹೇಳಿ. ಮಾತ್ರೆಗಿಂತ ಕಡೆ ಕೊಟ್ಟಿದ್ದಾರೆ. ಎಷ್ಟು ಸ್ಮಾರ್ಟ್ ಇದ್ದಾರೆ ನೋಡಿ ಅವರು, ಟೆಸ್ಟರ್ಸ್ ಅಂತ ಹೇಳಿ ಈ ಥರ ಕೊಟ್ಟಿದ್ದಾರೆ. ಫುಲ್ ಡಿಸಪಾಯಿಂಟ್ ಆಗೋಯ್ತು ನನಗಂತೂ. ಕೂಡ ಇದು ಫೌಂಡೇಶನ್ ಇನ್ನೂ ಅಧ್ವಾನ ಎಂತ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇರು ಮನೆ ಈ ಥರ ಕೊಟ್ಟಿದ್ದಾರೆ. ಬಟ್ ಆದರೆ ಗೊತ್ತಾಗುತ್ತಲ್ಲ ನಮಗೆ ಯಾವ್ದು ಮೀಡಿಯಮ್ ಲೈಟ್ ಆ ಥರ ತೊಗೊಳಕ್ಕೆ ಈಸಿ ಆಗುತ್ತಿತ್ತು ನಮಗೆ. ಅಲ್ಲಿ ತೊಗೊಂಡ್ಬಿಟ್ಟೆ. ತೆಗ್ದಾ?
Last fix.
What is it?
Bobbi Brown.
Bobbi Brown.
Face base ಅಂತೆ. ನಾನು ಇದ್ರೂ ಅಷ್ಟೇ ಏನೋ ಕೊಡ್ತಾರೆ ಅಂದ್ಕೊಂಡಿದ್ರೆ ಈಚೆ ಈಚೆ ಪ್ಯಾಕೆಟ್ ಕೊಟ್ಟವ್ರು.
Shit.
ಇವ್ರಿಗೆ ನಾವು ಸೆಕೆಂಡ್ ಟೈಮ್ ಮೇಕಪ್ ಮಾಡ್ತಿರೋದು. ನಮ್ಮೂರಿನ ಪಕ್ಕದ ದೂರಲ್ಲೇ ಇರೋದು. ಆ್ಯಂಡ್ ಆಲ್ಸೋ ನಮಗೆ ರಿಲೇಟಿವ್ ಕೂಡ ಆಗ್ತಾರೆ, ಹೇಮಂತ್ ಅವ್ರಿಗೆ ರಿಲೇಟಿವ್ಸು. ಹಾಗಾಗಿ ಅಫ್ಕೋರ್ಸ್ ನಮಗೂ ರಿಲೇಟಿವ್ ಆಗಿರ್ತಾರೆ. ಅವರೆಲ್ಲೋ ಹೊರಡ್ತಿದ್ರು, ಹಾಗಾಗಿ ನಮ್ಮನ್ನ ಕರೆದಿದ್ರು ರೆಡಿ ಮಾಡೋಕ್ಕೆ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ರು. ಅಲ್ಲಿ ಲೈಟಿಂಗ್ ತುಂಬಾ ಇತ್ತು.
ಲೈಟಿಂಗ್ ಎಲ್ಲ ಇದ್ದಿದ್ರೆ ಇನ್ನೂ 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 ಚೆನ್ನಾಗಿ ಕಾಣಿಸ್ತಿತ್ತು. ಈ ಪುಟಾಣಿ ಬಂದ್ಬಿಟ್ಟು ನಮ್ಮ ಮಮ್ಮಿಯವರ ಚಿಕ್ಕಪ್ಪನ ಮೊಮ್ಮಗಳು. ಇವಳ್ದು ಮೆಚ್ಯೂರ್ ಫಂಕ್ಷನ್ದು ಮೇಕಪ್ ಇತ್ತು, ಅಲ್ಲೂ ಹೋಗಿದ್ವಿ. ನಮ್ಮ ಮನೆ ಆಪೋಸಿಟ್, ನಮ್ಮ ದೇವಸ್ಥಾನದ ಮುಂದೆ ಇರೋ ಮನೆಯೇ ಇವ್ರದ್ದು. ಹೋಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಇವಳು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಏನಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂದರೆ, ಅವಳು ಮುದ್ದಾಗಿದ್ದಾಳೆ, ನಾನು ಇಲ್ಲ ಅಂತ ಹೇಳ್ತಲ್ಲ. ಮಕ್ಕಳ ಸ್ಕಿನ್ಗೆ ಮೇಕಪ್ ಮಾಡಿದ್ರೆ ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಂಗೆ ಇವಳು ಮಾಡಿದಾಗ್ಲೇ ನನಗೆ ಗೊತ್ತಾಗಿದ್ದು. ತುಂಬ ಅಂದರೆ ತುಂಬ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು. ಆ್ಯಂಡ್ ಮೇಕಪ್ಪು ಕೂಡ ಅಷ್ಟೇ ಚೆನ್ನಾಗಿ ಅವಳ ಸ್ಕಿನ್ ಒಳಗಡೆ ಬ್ಲೆಂಡ್ ಆಗಿತ್ತು. ಐಬ್ರೋಸ್ ಬಂದ್ಬಿಟ್ಟು ಐಬ್ರೋ ಒಂದು ಮಾಡಿಸಿದ್ದಿದ್ರೆ ಅಂತೂ ಪರ್ಫೆಕ್ಟ್ ಬ್ರೈಡ್ ಥರನೇ ಕಾಣಿಸ್ಬಿಡ್ತಿದ್ಲು ಅವಳು. ಅವಳಿಗಂತೂ ಸಿಕ್ಕಾಪಟ್ಟೆ ನಾಚಿಕೆ ಅಂದರೆ ನಾಚಿಕೆ ಅಂದರೆ ನಾಚಿಕೆ, ನಾಚ್ಕೊಂಡೇ ಇದ್ಬಿಟ್ಲು ಅವಳು. ಇನ್ನು ಇವ್ರು ಬಂದ್ಬಿಟ್ಟು ಹುಡುಗಿಯವರ ಅಮ್ಮ, ನಮಗೆ ಅತ್ತೆ ಅತ್ತೆ ಆಗಬೇಕು. ಇವ್ರಿಗೂ ಅಷ್ಟೇ ಸಿಂಪಲಾಗಿ ಸಿಂಪಲ್ ಮೇಕಪ್ ಮಾಡಿದ್ವಿ. ಆ್ಯಂಡ್ ಇವರು ಕೂಡ ನಾಚಿಕೆನೇ, ಆದರೂ ಕೂಡ ತಕ್ಕೊಳ್ರಿ ಹಾಕ್ಕೊಳ್ರಿ ಅಂತ ಹೇಳ್ಬಿಟ್ಟು ಖುಷಿ ಪಟ್ಕೊಂಡು ಹಾಕಿಸಿದ್ರು. ಆ್ಯಂಡ್ ಪೋಲಿಯೋ ಇತ್ತು, ಪೋಲಿಯೋ ಹಾಕಿಸ್ಕೊಂಡು ಶುಕಿಗೆ. ಆ್ಯಂಡ್ ಯಾರೋ ಕಾಮೆಂಟಲ್ಲೂ ಕೂಡ ಹೇಳಿದರು ಮರಿಬೇಡಿ ಪೋಲಿಯೋ ಹಾಕಿಸಿ ಅಂತ ಹೇಳ್ಬಿಟ್ಟು. ನಾನು ಮರೀದೆ ಹೋಗಿ ಪೋಲಿಯೋನ ಹಾಕಿಸ್ಕೊಂಡು ಬಂದೆ. ಅಲ್ಲೂ ಕೂಡ ನಮ್ಮ ಚಿನ್ನಿ ನಾಚಿಕೆ ಅಂದರೆ ನಾಚಿಕೆ ಅಂದರೆ ನಾಚಿಕೆ ಯಾವಾಗ್ಲೂ ಕೂಡ. ನಾವು ಪೋಲಿಯೋ ಹಾಕಿಸ್ಕೊಂಡು ಹಾಗೆ ನಾವು ಒಂದು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು ನನಗೆ, ಶುಕಿಗೆ ಒಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಾಗಿತ್ತು. ಅಲ್ಲಿ ಹೋಗಿದ್ರಿ ದೀಪು ಇಕ್ಕೊಂಡು ಹಾಗೆ ಬಾ ಬಿರಿಯಾನಿ ತಿನ್ಕೊಂಬಂದ್ಬಿಡೋಣ ಅಂಥೇಳಿ ಕರ್ಕೊಂಡೋದ್ಲು ದೀಪು. ಪಾರ್ಸಲ್ ತೊಗೊಂಡು ಬಂದುಬಿಟ್ರಿ. ನಮ್ಮ ಮಮ್ಮಿ ನಾನ್ ವೆಜ್ ತಿಂತಿರಲಿಲ್ಲ ಆವಾಗ, ಹಾಗಾಗಿ ನಾವು ನಳಪಾಕಕ್ಕೆ ಹೋಗಿ ಒಂದು ಮಶ್ರೂಮ್ ಬಿರಿಯಾನಿ ತೊಗೊಂಡು ಒಂದು ಒಬ್ಬಟ್ಟು ತೊಗೊಂಡು ಬಂದ್ವಿ. ಮಶ್ರೂಮ್ ಬಿರಿಯಾನಿ 250 ರುಪೀಸು. ನನಗೆ ಶಾಕ್ ಆಗಿಬಿಡ್ತು, ಏನು ಇಷ್ಟೊಂದು ಕಾಸಿಟ್ಟವ್ರೆ ಅಂತಂದ್ಬಿಟ್ಟು. ಬಟ್ ಆದರೆ ವರ್ತ್ ಪ್ರೈಸ್ ಅಂತ ನನಗನ್ನಿಸ್ತು. ಆಮೇಲೆ ಅದೆಲ್ಲ ಪ್ಯಾಕಿಂಗ್ ಎಲ್ಲ ನೋಡಿ ಓಪನ್ ಎಲ್ಲ ಮಾಡಿ ಟೇಸ್ಟ್ ಎಲ್ಲ ಮಾಡಿದಾಗ ಪರವಾಗಿಲ್ಲ, ವರ್ತ್ ಪ್ರೈಸ್ ಅಂತ ನನಗನ್ನಿಸ್ತು. ಆದರೂ ಕೂಡ ಅಷ್ಟೊಂದು ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ನನ್ನ ಕಾಲಂತೂ ಈ ವೆದರ್ಗೆ ಅಂತ ಅನಿಸುತ್ತೆ, ಫುಲ್ ಕಾಲು ಬೆರಳುಗಳಿಂದ ಬ್ಯಾಕ್ ಸೈಡ್ ತನಕನೂ ಕ್ಲೀನಾಗಿ ಒಡೆದ್ಬಿಟ್ಟಿದೆ. ಅದು ಎಷ್ಟು ಕ್ಲೀನಾಗಿ ಒಡೆದಿದೆ ಅಂತಂದರೆ, ನಾನಿಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಓಡಾಡ್ತೀನಲ್ಲ, ಜಾಸ್ತಿ ಧೂಳಲ್ಲೆಲ್ಲ ಓಡಾಡೋದ್ರಿಂದ ಚೆನ್ನಾಗಿ ಧೂಳೆಲ್ಲ ಅದ್ರೊಳಗಡೆ ಕುತ್ಕೊಂಡು ಫುಲ್ಲು ಕ್ರ್ಯಾಕ್ ಹೀಲ್ಸ್ ಹೆಂಗಿರುತ್ತೆ, ಡ್ರೈ ಆಗಿ ಕ್ರ್ಯಾಕ್ ಆಗಿಬಿಟ್ಟಿದೆ. ನಾನು ಏನೇ ಮಾಡಿದ್ರೂ ಅದು ಸರಿ ಹೋಗ್ತಾಯಿಲ್ಲ. ನನ್ನ ಕೈಯಲ್ಲಿ ಅದನ್ನು ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸರಿ ಹೋದ್ರೋಗ್ಲಿ ಒಂದು ಒಳ್ಳೆ ಪೆಡಿಕ್ಯೂರ್ ಮಾಡಿಸ್ಕೊಬರೋಣ, ಆವಾಗಾದರೂ ರಿಲ್ಯಾಕ್ಸ್ ಅನಿಸುತ್ತೆ ಒಂದು ಸ್ವಲ್ಪ ನೋಡೋಕ್ಕೆ. ನನಗೆ ರಿಲ್ಯಾಕ್ಸ್ ಹಾಳಾಗೋಗಲಿ, ಅದು ನೋಡೋಕ್ಕಾದರೂ ಚೆನ್ನಾಗಿ ಕಾಣಿಸಿದ್ರೆ ಸಾಕು ಅಂತ ಅಂದ್ಬಿಟ್ಟು ಒಂದು ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಣ ಅಂತ ಮತ್ತೆ ಹೊರಟೆ ನಾನು. ಲಾಸ್ಟ್ ಟೈಮ್ ನನ್ನ ಕಾಲು ಏನೋ ಅಷ್ಟೇನು ಹಾಳಾಗಿರಲಿಲ್ಲ, ಆದರೂ ಕೂಡ ಮಾಡಿಸ್ಕೊಂಡು ಬಂದೆ. ನನ್ಗೆ ಆಮೇಲೆ ಯಾವತ್ತೂ ನಾನು ಪೆಡಿಕ್ಯೂರ್ ಮಾಡಿಸ್ಬಾರ್ದು ಅಂತಲೇ ನಾನು ಡಿಸೈಡ್ ಆಗಿದ್ದಿದ್ದು. ಆದರೆ ನನ್ನ ಕಾಲು ಹೇಳದ್ನಲ್ಲ, ಮುಂದ್ಗಡೆ ಬೆರಳು ತುದಿಯಿಂದ ಹಿಡಿದು ಕೊನೆ ತನಕನೂ ಫುಲ್ಲು ಒಡೆದು ಬಿಟ್ಟಿತ್ತು. ಅದು ಏನಾಗಿದೆಯೋ ನನಗೆ, ಈ ವೆದರ್ ಸೂಟ್ ಆಗ್ತಾ ಇಲ್ವೋ ಅಥವಾ ನಮ್ಮ ಮನೇಲಿರೋ ಮಾರ್ಬಲ್ಸ್ ಸೂಟ್ ಆಗ್ತಾ ಇಲ್ವೋ ಅದು ಏನೋ ನನಗೆ ಗೊತ್ತಿಲ್ಲ. ನನಗೆ ಒಟ್ನಲ್ಲಿ ಕಾಲು ಮಾತ್ರ ಭಯಂಕರವಾಗಿ ಒಡೆಯುತ್ತೆ. ನೀವು ಏನು ಕಾಲು ಒಡೆದ್ರೆ ಏನು ಮಾಡ್ತೀರಾ ಅಂತ ನನಗೆ ಪ್ಲೀಸ್ ಅದಕ್ಕೊಂದು ಹೆಲ್ಪ್ ಮಾಡಿ, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಇದಕ್ಕೆ ಎಲ್ಲ ಥರನೂ ಟ್ರೈ ಮಾಡಿದೆ, ಗ್ಲಿಸರಿನ್ ಹಾಕ್ಕೊಂಡೆ ಆ್ಯಂಡ್ ಟ್ಯೂಬ್ಸು ಏನೇನೋ ಕ್ರ್ಯಾಕ್ ಕ್ರೀಮ್ಸ್ ಅದು ಇದು ಎಲ್ಲನೂ ಕೂಡ ಹಾಕ್ಕೊಂಡೆ. ಮನೇಲಿ ನಾವು DIY ಥರ ಮಾಡಿ ಹಾಕ್ಕೊಂಡ್ರೂ ಏನೂ ವರ್ಕ್ ಆಗ್ತಾಯಿಲ್ಲ ನನಗೆ. ಆ್ಯಂಡ್ ಡಾಕ್ಟರ್ ಮುಖಾಂತರ ಥರ ಹೋದ್ರೂ ಕೂಡ ಏನೂ ಮೆಡಿಸಿನ್ ಮುಖಾಂತರ ಹೋದ್ರೂ ಕೂಡ ಏನೂ ವರ್ಕ್ ಆಗ್ತಾಯಿಲ್ಲ. ಒಂದು ಡಾಕ್ಟ್ರಿಗೆ ಹೋಗಿ ತೋರಿಸ್ಬೇಕು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಇದಕ್ಕೆಲ್ಲ ಏನು ತೋರಿಸೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನೇ ಸಮಾಧಾನ ಮಾಡಿಕೊಂಡೆ.
ಆದರೆ ಇಷ್ಟ ಬೇಡ ಆದರೆ ಸರಿ. ಬಬ್ಬುಚಿ ನಿನ್ಕಲ್ಲ ಆಗದ ಹಬ್ಬ ಆಗುತ್ತೆ, ಅದು ಒಳಗಡೆ ಕಾಲಿಕ್ಕಿದ್ರೆ ಸಾಕು. ಹಂಗೆ ಹೋಗ್ಬಿಡುತ್ತೆ. ಅರಳು ಅವ್ರ ಮಮ್ಮಿ ನಾನು ಇಳಿ ಕೆಳಗಡೆ. ನೀನು ಇವಳು ನಿಧಾನಕ್ಕೆ ಅದ್ರೊಳಗಡೆ ಇಳಿಯಕ್ಕೆ ಇವಳು ಪ್ಲ್ಯಾನು. ಏಯ್ ಆಂಟಿ ನೋಡಿತಾರೆ ಅಲ್ಲಿ ನೋಡು, ಈ ಆಂಟಿ ನೋಡ್ತಿದಾರಲ್ಲಿ.
ಇಕೋ ಇಳಿಸ್ಬೇಡ. ನೋಡಿ ಗೈಸ್, ಮನೆಗಿರೋರೆಲ್ಲ ಬಂದ್ಬಿಟ್ಟಿದ್ದೀರ ಹತ್ರ ಇರೋದು ಅಂತ.
ನಿಂಗೂ ಉಗ್ರೈತಾ? ಏನ್ ಮಾಡೋದು? ಕಟ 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 ಮಾಡೋಣ.
ದಿಂಕು ಮನಸ್ಸನ್ನ ಶುಕಿ ಕಾಲ್ಕ.
ನೋಡು ಗಾಯ್ಸ್, ಹೆಂಗೈತೆ ಕಾಲು ಅಂತೆ.
ನಿನ್ ಕೈ ಹಬ್ಬು ಮಾಡ್ಕೊಂಡಲ್ಲ, ತೋರ್ಸು.
ತೋರ್ಸು.
ಬಿಸಿ ಮುಟ್ಟೆ ಹಿಂಗೆ
ಬಿಸಿ ಮುಟ್ಟದೆ? ಎಲ್ಲಿ?
ಅಲ್ಲಿ.
ಎಲ್ಲಿ?
ಅಲ್ಲಿ.
ಬಿದ್ರೆ ಅದ್ರೊಳಕ್ಕ ಒಂದು ಅರ್ಧ ಮುಕ್ಕಾಲು ಗಂಟೆ ಎಲ್ಲ ವೇಟ್ ಮಾಡಿ ನಂಗೆ ಮಾಡಿಸ್ಕೊಳ್ಳೋದಿದೆಯಲ್ಲ, ಅದಂತೂ ಪೇಷನ್ಸೇ ಇಲ್ಲ. ಇವಾಗಂತೂ ಫುಲ್ ಹೊರಟೋಗ್ಬಿಟ್ಟಿದೆ ನಂಗೆ ಪೇಷನ್ಸು. ನನ್ನ ಮಗಳನ್ನ ನೋಡಿಕೊಂಡ್ರೆ ಸಾಕಾಗ್ಬಿಡುತ್ತೆ ನನಗೆ. ಹಾಗೋ ಹಿಂಗೋ ಮಾಡಿ ರಶ್ಮಿ ಮತ್ತು ಪಲ್ಲವಿ ಇಬ್ಬರು ಹೆಲ್ಪ್ ಮಾಡಿ ನನ್ನ ಚಿನ್ನಿನ ನೋಡಿಕೊಂಡ್ರು. ಆ್ಯಂಡ್ ನಾನು ಕೂಡ ಹಾಗೋ ಹಿಂಗೋ ಪೆಡಿಕ್ಯೂರ್ನ ಕಂಪ್ಲೀಟ್ ಮಾಡಿಸ್ಕೊಂಡೆ. ಆ್ಯಂಡ್ ಕಾಲು ಕೂಡ ಒಂದು ಕಂಡೀಷನ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love.